ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಎರಡು ಥರ ಸೊಪ್ಪನ್ನ ಬಳಸ್ಬಿಟ್ಟು ಸೊಪ್ಪು ಸಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸೊಪ್ಪು ಸಾರು ಮಾಡೋದಕ್ಕೆ ನಾನು ಒಂದು ಶೀಡಷ್ಟು ಪಾಲಕ್ ಸೊಪ್ಪು ಹಾಗೆ ಇನ್ನೊಂದು ಶೀಡಷ್ಟು ಉಳ್ಚಿಕ್ ಸೊಪ್ಪು ತಗೊಂಡು ಈ ಸೊಪ್ಪು ಸಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಅದೇ ರೀತಿಯಾಗಿ ಅನ್ನ ಮುದ್ದೆ ಜೊತೆ ಮತ್ತು ಜೋಳದ ರೊಟ್ಟಿ ಚಪಾತಿ ಜೊತೆಗೂ ತಿನ್ಬೋದು. ಆದರೆ ರಾಗಿ ಮುದ್ದೆ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಈ ಸೊಪ್ಪಿನ ಸಾರು. ನಾನಿಲ್ಲಿ ಎರಡು ಶೀಡನ್ನು ತೊಗೊಂಡ್ಬಿಟ್ಟು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಪಾಲಕ್ಕು ಮತ್ತು ಉಳ್ಚಿಕ್ಕು. ನಾನು ಬೇಕಾದ್ರೆ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ಬೋದು, ನಿಮಗೆ ಬೇಕಾದ ಸೊಪ್ಪನ್ನ ಹಾಕ್ಕೊಂಡು ಸೊಪ್ಪು ಸಾರನ್ನ ಮಾಡ್ಬೋದು. ನಾನಿಲ್ಲಿ ಎರಡೇ ಥರದ್ದು ಸೊಪ್ಪು ತಗೊಂಡು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ಎರಡೇ ಶೀಡಲ್ಲೇ ಮಾಡ್ತಾ ಇರೋದು. ನೋಡಿ, ಈ ಸೊಪ್ಪನ್ನೆಲ್ಲ ನಾನು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸೋಸ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ ಸೊಪ್ಪನ್ನೆಲ್ಲ. ಮಣ್ಣಿರುತ್ತೆ, ತುಂಬ ಚೆನ್ನಾಗಿ ತೊಳಿಬೇಕಾಗುತ್ತೆ ಒಂದು 2-3 ಸಲ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ಗೆ ನಾನು ಒಂದು ಅರ್ಧ ಬಟ್ಲಷ್ಟು ಅಲಸಂದಿ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಸಾರಿಗೆ ಯಾರೂ ಅಲಸಂದಿ ಕಾಳು ಜಾಸ್ತಿ ಬಳಸೋದಿಲ್ಲ ಅನಿಸುತ್ತೆ. ನಾನು ಯಾವಾಗಲೂ ಸೊಪ್ಪು ಸಾರು ಮಾಡುವಾಗ ಅಲಸಂದಿ ಕಾಳನ್ನ ಹಾಕ್ತೀನಿ. ಊಟ ಮಾಡುವಾಗ ಬಾಯಿಗೆ ಮಧ್ಯ ಮಧ್ಯೆ ಅಲಸಂದಿ ಕಾಳು ಸಿಗುತ್ತಲ್ವ, ಅದೊಂಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಅದಕ್ಕೋಸ್ಕರ. ಆಮೇಲೆ ಅರ್ಧ ಬಟ್ಲಷ್ಟು ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನಂತರ 2 ಟೊಮೊಟೊನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು, ಖಾರ ಕಮ್ಮಿ ತಿನ್ನೋರು ಸ್ವಲ್ಪ ಹಾಕ್ಕೊಳ್ಬೋದು ಹಸಿಮೆಣ್ಸಿಕಾಯಿನ. ಹುಣಸೆಹಣ್ಣನ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ಸೊಪ್ಪನ್ನ ಸೋಸಿಟ್ಕೊಂಡಿದ್ವಲ್ಲ, ಅದನ್ನು ನಾನು ಒಂದು 2-3 ಸಲ ಚೆನ್ನಾಗಿ ತೊಳೆದಿದ್ದೆ, ತೊಳೆದ್ಬಿಟ್ಟು ತೆಗೆದಿಟ್ಕೊಂಡಿದ್ದೆ. ಈಗ ಆ ಸೊಪ್ಪನ್ನ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕೊತ್ತಂಬರಿನ ನಾನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ತೆಗೆದಿಟ್ಕೊಂಡಿದ್ದೆ, ಆ ಕೊತ್ತಂಬರಿನೂ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಸಾರಿಗೆ ಕೊತ್ತಂಬರಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ಟೇಸ್ಟೂ ಚೆನ್ನಾಗಿ ಬರುತ್ತೆ ಸಾರಿಂದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀರು ನಾನಿಲ್ಲಿ ಒಂದು ಚೊಂಬಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಸಾರಿಗೆ ನೀರು ಜಾಸ್ತಿ ಹಾಕೋಕ್ಕೋಗಬೇಡಿ, ಟೇಸ್ಟ್ ಹೋಗ್ಬಿಡುತ್ತೆ. ನಿಮಗೆ ಕರೆಕ್ಟಾಗಿ ಸಾರು ಎಷ್ಟು ಬೇಕೋ ನೋಡಿಕೊಂಡು ಅಷ್ಟೇ ನೀರು ಹಾಕ್ಕೊಳ್ಬೇಕಾಗುತ್ತೆ. ಆಮೇಲೆ ನೀರು ಜಾಸ್ತಿ ಹಾಕ್ಬಿಟ್ರೆ ಟೇಸ್ಟ್ ಎಲ್ಲ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಚೊಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ, ಕಾಳೆಲ್ಲ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು 4 ವಿಜಿಲ್ ಕೂಗಿಸ್ಕೊಳ್ತೀನಿ. ಈಗ 4 ವಿಜಿಲ್ ಆದಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ ಸೊಪ್ಪು ಕಾಳೆಲ್ಲ ಯಾವ ರೀತಿಯಾಗಿ ಬೆಂದಿದೆ ಅಂತೇಳಿ ನೋಡೋಣ. ನೋಡಿ, ಸೊಪ್ಪು ಹಸಿಮೆಣ್ಸಿಕಾಯಿ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. 4 ವಿಜಿಲ್ ಸಾಕಾಗುತ್ತೆ, ಜಾಸ್ತಿ ಬೇಯಿಸ್ಬಿಟ್ರೆ ಎಲ್ಲ ಒಂಥರ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೋಡಿ, ಕರೆಕ್ಟಾಗಿ ಬಂದಿದೆ. ಅಲಸಂದಿ ಕಾಳು ಜಾಸ್ತಿ ಬೆಂದಿಲ್ಲ, ಮಧ್ಯ ಮಧ್ಯ ಬಾಯಿಗೆ ತಿನ್ನೋಕೆ ಯಾವ ಥರ ಸಿಗಬೇಕೋ ಅಷ್ಟೇ ಬೆಂದಿದೆ ಕರೆಕ್ಟಾಗಿ. ಈಗ ನೀರನ್ನೆಲ್ಲ ಬಸಿಬೇಕಾಗುತ್ತೆ, ಸೊಪ್ಪಲ್ಲಿರೋ ನೀರಿದೆಯಲ್ಲ ಆ ನೀರನ್ನ ಬಸ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ ನಾನು. ಈಗ ಮಸಿಯೋ ಕೋಲಿಂದ ಚೆನ್ನಾಗಿ ಮಸಿಬೇಕು ನೋಡಿ. ಹಸಿಮೆಣ್ಸಿಕಾಯಿ, ಟೊಮೊಟೊ, ಸೊಪ್ಪೆಲ್ಲ ನುಣ್ಣಗಾಗಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಮಸಿಬೇಕು. ಅಲಸಂದಿ ಕಾಳು ಅಷ್ಟು ಸುಲಭವಾಗಿ ನುಣ್ಣಗಾಗೋದಿಲ್ಲ, ಯಾಕಂದರೆ ಒಂದು 0.75% ಅಷ್ಟೇ ಬೆಂದಿರುತ್ತದೆ, ಅದಕ್ಕೋಸ್ಕರ. ಈಗ ಸೊಪ್ಪನ್ನ ಚೆನ್ನಾಗಿ ಮಸ್ತಿದ್ದಾಗಿದೆ. ಇದಕ್ಕೆ ನಾವು ಬಸ್ದು ತೆಗೆದಿಟ್ಕೊಂಡಿದ್ವಲ್ಲ ನೀರನ್ನ, ಆ ನೀರನ್ನ ಹಾಕ್ಬಿಟ್ಟು ಆ ಕೋಲನ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ನಂತರ ಸೊಪ್ಪಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ, ಬಸ್ದಿರೋ ನೀರನ್ನ. ನೀರೇನಾರು ಅಕಸ್ಮಾತ್ ಜಾಸ್ತಿ ಇತ್ತು, ನಮಗೆ ಇಷ್ಟೊಂದು ಸಾರು ಬೇಡ ಅಂದರೆ ನಿಮಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇನ್ನು ಉಳ್ಕಿರೋದನ್ನ ಸೂಪ್ ಥರ ಕುಡಿಬೋದು. ಅದನ್ನು ಚೆಲ್ಲೋದು ಬೇಡ, ಯಾಕಂದರೆ ಸೊಪ್ಪಿಂದು ರಸ ಎಲ್ಲ ಅದರಲ್ಲೇ ಇಳ್ದೋಗಿರುತ್ತಲ್ವ, ಅದಕ್ಕೋಸ್ಕರ. ಇದ್ದರೆ ಮಕ್ಳಿಗೆ ಕೊಡ್ಬೋದು, ಇಲ್ಲಾಂದರೆ ದೊಡ್ಡೋರು ಕುಡಿಬೋದು. ಈಗ ಸೊಪ್ಪಿನ ಸಾರು ರೆಡಿಯಾಗಿದೆ. ಈ ಸಾರಿಗೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ಒಲೆ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಬೇಕು. ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಚಟಪಟ ಅಂತ ಸಿಡಿಯುತ್ತಲ್ಲ, ಆವಾಗ ಸ್ವಲ್ಪ ಕರಿಬೇವು ಹಾಕ್ಕೊಳ್ಬೇಕಾಗುತ್ತೆ. ಒಣಮೆಣ್ಸಿಕಾಯಿ ಇದ್ದರೆ ಒಣಮೆಣ್ಸಿಕಾಯಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಕಂದು ಬಣ್ಣಕ್ಕೆ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾವು ಸಾರಿಗೆ ಒಗ್ಗರಣೆ ಕೊಡಬೇಕು. ನಾವು ಒಗ್ಗರಣೆನ ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ. ಸೊಪ್ಪಿನ ಸಾರಾತು, ಬೇರೆ ಸಾರಾತು. ಸೊಪ್ಪಿನ ಸಾರಿಗೆ ಒಗ್ಗರಣೆ ಕೊಟ್ಬಿಟ್ಟು ರುಚಿ ನೋಡಿದ್ರೆ ಸೂಪರಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿ ಇರುತ್ತೆ ಸೊಪ್ಪಿನ ಸಾರು. ವಾರಕ್ಕೂ 2-3 ಸಲನಾದರೂ ನಾವು ಸೊಪ್ಪಿನ ಸಾರನ್ನ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಒಳ್ಳೆಯದು, ನಮ್ಮ ದೇಹಕ್ಕೂ ತಂಪು, ಕೂದಲಿಗೂ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ.